ಸಿದ್ದೇಗೌಡ್ರನ್ನ ಹೇಗೆ ಕಾಪಾಡ್ತಾಳೆ ಭಾವನಾ? ಸಂತೋಷ್ಗೆ ಜಯಂತ್ ಭಯ. ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಲಕ್ಷ್ಮಿ ಮಗಳು ಭಾವನಾ ಸಂಕಷ್ಟಕ್ಕೆ ಸಿಲುಕಿದ್ದಾಳೆ. ಶ್ರೀಕಾಂತ್ ಆಕ್ಸಿಡೆಂಟ್ ಕೇಸ್ನಲ್ಲಿ ಭಾವನಾ ಗಂಡ ಸಿದ್ದೇಗೌಡ್ರನ್ನ ಪೊಲೀಸರು ಅರೆಸ್ಟ್ ಮಾಡಿಸಿದ್ದಾರೆ. ಇತ್ತ ಲಲಿತಾ ಸಾವಿನ ವಿಡಿಯೋ ಇಟ್ಕೊಂಡು ಸಂತೋಷ್ ಹಣಕ್ಕಾಗಿ ಜಯಂತ್ಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ. ಅಣ್ಣನಿಗೆ ಕುಮ್ಮಕ್ಕು ಕೊಡ್ತಿದ್ದಾನೆ ತಮ್ಮ ಹರೀಶ್. ಇತ್ತ ನೀಲು ಕುತಂತ್ರದಿಂದ ಭಾವನಾ ತನ್ನ ಸಂಸಾರ ಹೇಗೆ ಉಳಿಸಿಕೊಳ್ಳುತ್ತಾಳೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಸಂಪೂರ್ಣ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಹೇಳ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಭಾವನಾ ಮದುವೆಯಾಗಬೇಕು ಅಂದುಕೊಂಡಿದ್ದ ಶ್ರೀಕಾಂತ್ ಈಗಾಗಲೇ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟಿದ್ದಾರೆ. ತನ್ನಿಂದಲೇ ಅಪಘಾತವಾಗಿದ್ದು ಅವರ ಸಾವಿಗೆ ನಾನೇ ಕಾರಣ ಅಂತ ಸಿದ್ದೇಗೌಡರು ಕೊರಗ್ತಿದ್ದಾರೆ. ಜೈಲಿಗೂ ಹೋಗಿ ಬೇಲ್ ಮೇಲೆ ಬಂದಿದ್ದರು. ಇನ್ನೇನು ಭಾವನಾ ಸಿದ್ದೇಗೌಡರು ಒಂದಾಗಿದ್ರು. ಉಪ್ಪಿನಕಾಯಿ ವ್ಯಾಪಾರ ಮಾಡಿಕೊಂಡು ಜೀವನ ಕಟ್ಟಿಕೊಳ್ಳೋಣ ಅಂತ ಇಬ್ರು ಕೆಲಸ ಶುರು ಮಾಡಿದ್ರು. ಅಷ್ಟರಲ್ಲಾಗಲೇ ತನ್ನ ಅತ್ತಿಗೆ ನೀಲು ಮಾಡಿದ ಕುತಂತ್ರದಿಂದ ಮತ್ತೆ ಗಂಡ ಹೆಂಡತಿ ದೂರ ಆಗೋ ಹಾಗಾಗಿದೆ. ಅಪಘಾತ ಮಾಡಿದ್ದು ಶ್ರೀಕಾಂತ್ ತಂಗಿ ಸೌಪರ್ಣಿಕಾ ಗಂಡ ರವಿಶಂಕರ್ ಅನ್ನೋದಕ್ಕೆ ನೀಲುಗೆ ವಿಡಿಯೋ ಸಾಕ್ಷಿ ಸಿಕ್ಕಿದೆ. ಆದರೆ ಅದನ್ನ ತಾನು ಪಡೆದುಕೊಂಡು ರವಿಶಂಕರ್ ಜೊತೆ ಸೇರಿ ಕೇಸ್ ರೀಓಪನ್ ಮಾಡಿಸಿ ಸಿದ್ದು ಮತ್ತೆ ಜೈಲು ಸೇರುವಂತೆ ಮಾಡಿದ್ದಾಳೆ ಕುತಂತ್ರಿ ನೀಲು. ಜೈಲು ಸೇರಿರೋ ತನ್ನ ಗಂಡ ಸಿದ್ದೇಗೌಡರು ತಪ್ಪು ಮಾಡಿಲ್ಲ, ಅವರನ್ನ ಹೇಗೆ ಬಿಡಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂತ ನೀಲುಗೆ ಭಾವನಾ ಸವಾಲ್ ಹಾಕಿದ್ದಾಳೆ. ಇನ್ನು ಜೈಲಿನಲ್ಲಿರೋ ಸಿದ್ದುವನ್ನ ಭಾವನಾ ಮತ್ತೆ ಅವರ ಅಣ್ಣ ಭೇಟಿ ಮಾಡಿ ಮಾತನಾಡಿದ್ದಾರೆ. ಸಿದ್ದು, ಇದನ್ನೆಲ್ಲ ನಮ್ಮ ಮನೆಯವರೇ ಮಾಡ್ತಿದ್ದಾರೆ, ಅದು ನಮ್ಮ ಅಪ್ಪಾಜಿನೇ ಇಷ್ಟೆಲ್ಲ ಮಾಡಿಸ್ತಿದ್ದಾರೆ ಅಂತ ಅವರ ಮುಂದೆ ಹೇಳಿದ್ದಾರೆ. ಇತ್ತ ಭಾವನಾ ಭಾವನ ಹತ್ತಿರ ಲಾಯರ್ ಬಗ್ಗೆ ಮಾಹಿತಿ ತಿಳಿದುಕೊಂಡಿದ್ದಾಳೆ. ಲಾಯರ್ ಸಿದ್ದುಗೆ ಚೆನ್ನಾಗಿ ಗೊತ್ತು, ಅವರ ಮಗಳಿಗೆ ತೊಂದರೆಯಾದಾಗ ನಮ್ಮ ಸಿದ್ದು ಸಹಾಯ ಮಾಡಿದ್ದ, ಹೀಗಾಗಿ ಕೇಸ್ ತೆಗೆದುಕೊಳ್ಳೋಗಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಹಣ ಅಂದರೆ ಬಾಯಿ ಬಾಯಿ ಬಿಡೋ ಸಂತೋಷ ಲಲಿತಾ ಅವರ ಸಾವಿನ ವಿಡಿಯೋ ಇಟ್ಕೊಂಡು ಜಯಂತ್ಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಅಣ್ಣನ ಮಹಾನ್ ಕಾರ್ಯಕ್ಕೆ ತಮ್ಮ ಹರೀಶ್ ಕೈ ಜೋಡಿಸಿದ್ದು ಆತನಿಗೆ ಕೀಪ್ಯಾಡ್ ಸೆಟ್ ಮೊಬೈಲ್ ಮತ್ತು ಸಿಮ್ ಕಾರ್ಡ್ ಕೊಟ್ಟು ಇದನ್ನೇ ಯೂಸ್ ಮಾಡು ಅಂತ ಹೇಳಿ ಐಡಿಯಾ ಕೊಟ್ಟಿದ್ದಾನೆ. ಗೊತ್ತಲ್ವಾ ಜಯಂತ್ ಎಂಥ ವ್ಯಕ್ತಿ ಅಂತ, ತನ್ನ ಚಿನ್ನುಮರಿಗಾಗಿ ಏನು ಬೇಕಿದ್ರೂ ಮಾಡೋದಕ್ಕೆ ರೆಡಿ. ಅದೇ ರೀತಿ ಇನ್ನು ಅರ್ಧ ಗಂಟೆಯಲ್ಲಿ ಸಂತೋಷ್ಗೆ ನಿನ್ನನ್ನು ಹುಡುಕ್ತೇನೆ ಅಂತ ಹೇಳಿರೋದಕ್ಕೆ ಸಂತೋಷ ಗಾಬರಿಯಾಗಿದ್ದಾನೆ. ಮನೆಯ ಡೋರನ್ನು ಕ್ಲೋಸ್ ಮಾಡಿಕೊಂಡು ಗಾಬರಿಯಾಗಿ ಮನೆಯಲ್ಲಿ ಕೂತಿದ್ದಾನೆ. ಹೊರಗಡೆ ಬಂದು ಯಾರಾದರೂ ಬಾಗಿಲು ತಟ್ಟಿದ್ರೆ ಇದು ಜಯಂತ್ನ ಅಥವಾ ಸಾಲಗಾರರ ಅಂತ ಹೇಳಿ ಭಯದಲ್ಲೇ ಕಾಲ ಕಳೀತಿದ್ದಾನೆ. ಆತನ ಮನೆಗೆ ಹರೀಶ್ ಬಂದಿದ್ದು ಏನೆಲ್ಲ ಆಯಿತು ಅಂತ ಇಬ್ಬರು ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಮುಂದೆ ಕತೆ ಹೇಗೆ ಸಾಗುತ್ತೆ? ಭಾವನಾಗೆ ಆಕ್ಸಿಡೆಂಟ್ ಒರಿಜಿನಲ್ ವಿಡಿಯೋ ಸಿಗುತ್ತಾ? ಲಲಿತಾ ಸಾವಿನ ವಿಡಿಯೋ ಹೊರಬರುತ್ತಾ? ಕಾದು ನೋಡಬೇಕಾಗಿದೆ. ನೀವಿನ್ನೂ the news peg YouTube channel subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the news peg YouTube channel. Roopa Vishwas, the news peg, Davanagere.